Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ.
ಸಾಬರ ಜಟ್ಕಾ ಏರ್ಕೊಂಡು ಸಿದ್ದರಾಮಯ್ಯ ಓಟ ಸಾಬರ ಬಜೆಟ್ ಮುಸ್ಲಿಮರ ಓಟಿನ ಋಣ ತೀರ್ಸಕ್ಕೆ ಮುಸ್ಲಿಮರ ಬಜೆಟ್.
ಈ ಬಜೆಟ್ ಕೇವಲ ಜಮೀರ್ ಅಹಮದ್ ಖಾನು ಮುಸ್ಲಿಮರ ಬಜೆಟ್ ಆಗಿ ಇದೇನು ಪಾಕಿಸ್ತಾನದ ಬಜೆಟ್ ಅಥವಾ ಕರ್ನಾಟಕ ಬಜೆಟ್ ಅಂತ ಹೇಳಿ ಒಂದು ಕ್ವಶನ್ ಮಾರ್ಕ್ ಇದೆ.
ಈ ಬಿಜೆಪಿಯವರು ಎಂತಹ ಕೋಮು ಪಿಶಾಚಿಗಳು ಅನ್ನೋದು ಇವತ್ತು ಮತ್ತೊಮ್ಮೆ ಬಯಲಾಯಿತು. ಆ ಕೇಸರಿ ನಾಯಕರಲ್ಲಿ ಎಷ್ಟೊಂದು ಮುಸ್ಲಿಂ ದ್ವೇಷ ಇದೆ ಅನ್ನೋದಕ್ಕೆ ಈ ದಿನ ಮತ್ತೊಮ್ಮೆ ಕನ್ನಡಿ ಹಿಡಿಯಿತು. ಕರ್ನಾಟಕ ಸರ್ಕಾರದ ಬಜೆಟ್ ಅನ್ನ ಮುಸ್ಲಿಂ ಬಜೆಟ್ ಅಂತ ಟೀಕಿಸ್ತಾರೆ, ಹಲಾಲ್ ಬಜೆಟ್ ಎಂದು ವ್ಯಂಗ್ಯ ಮಾಡ್ತಾರೆ, ಪಾಕಿಸ್ತಾನ ಬಜೆಟ್ ಎಂದು ಅಪಹಾಸ್ಯ ಮಾಡ್ತಾರೆ, ಸಾಬರ ಬಜೆಟ್ ಎಂದು ಮೂದಲಿಸ್ತಾರೆ, ಹಲಾಲ್ ಬಜೆಟ್ ಎಂದು ಆರೋಪಿಸ್ತಾರೆ. ಬಜೆಟ್ ವಿಚಾರದಲ್ಲಿ ಇಂತಹ ಕೋಮು ಆಧಾರಿತ ಹೇಳಿಕೆ ನೀಡುವ ಬಿಜೆಪಿಯ ನಾಯಕರಿಗೆ ತಲೆ ಸರಿ ಇಲ್ಲ ಅನ್ನೋದು ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಇದೆ. ಈ BJP ನಾಯಕರ ಇಂತಹ ಕೋಮುದ್ವೇಷದ ಹೇಳಿಕೆಯನ್ನ ಗೋಧಿ ಮೀಡಿಯಾಗಳು ಸಂಭ್ರಮಿಸುವ ರೀತಿಯಲ್ಲಿ Breaking News ಮಾಡಿವೆ. ಇವರೆಲ್ಲ ಒಂದೇ ದೋಣಿಯ ಪಯಣಿಗರು. ಆ ತಲೆಗೆಟ್ಟ ಯತ್ನಾಳ್ ಅವರನ್ನ ಬಿಟ್ಬಿಡಿ, ಆ ಮನುಷ್ಯನನ್ನ ಬಿಜೆಪಿಯವರ ಚಪ್ಪಳಿ ಬಿಡುವ ಜಾಗದಲ್ಲಿ ಬಿಟ್ಟಿದ್ದಾರೆ. ಹಾಗಾಗಿ ಅವರನ್ನ ನಾವು ಎತ್ತಿಕೊಳ್ಳುವ ಅಗತ್ಯ ಇಲ್ಲ. ಆ ಮನುಷ್ಯ ಇದನ್ನ ಪಾಕಿಸ್ತಾನ ಬಜೆಟ್ ಅನ್ಲಿ, ಮುಸ್ಲಿಂ ಬಜೆಟ್ ಅನ್ಲಿ, ಇನ್ನೇನಾದ್ರೂ ಅನ್ಲಿ, ಅವರನ್ನ ಯಾರು ಸೀರಿಯಸ್ ಆಗಿ ತಗೊಳ್ಳಲ್ಲ. ಪಾಕಿಸ್ತಾನ ಮುಸಲ್ಮಾನ ಅಂದಾಕ್ಷಣ ಯತ್ನಾಳ್ಗೆ BJP ರಾಜ್ಯಾಧ್ಯಕ್ಷ ಸ್ಥಾನ ಸಿಗಲ್ಲ, ಅವರನ್ನ ವಿಪಕ್ಷ ನಾಯಕರನ್ನಾಗಿಯೂ ಮಾಡಲ್ಲ. ಯಾಕಂದ್ರೆ ಯತ್ನಾಳ್ ಒಂಥರ ಬಿಜೆಪಿಯಲ್ಲಿರುವ ಹುಚ್ಚು ನಾಯಿ ತರ ಆಗೋಗಿದ್ದಾರೆ. ಹಾಗಾಗಿ ಅವರ ಹೇಳಿಕೆಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳುವ ಅಗತ್ಯ ಇಲ್ಲ. ಆದರೆ ಪ್ರತಿಪಕ್ಷ ನಾಯಕ ಎಂಬ ಸಾಂವಿಧಾನಿಕ ಹುದ್ದೆಯಲ್ಲಿರುವ ಆರ್ ಅಶೋಕ್ಗೆ ತಲೆಯಲ್ಲಿ ಮೆದುಳಿರ್ಬೇಕು, ಮೈಯಲ್ಲಿ ಖಬರ್ ಇರಬೇಕು. ಆದ್ರೆ ಜವಾಬ್ದಾರಿಯುತ ಸ್ಥಾನದಲ್ಲಿ ಕುಳಿತಿರುವ ಆರ್ ಅಶೋಕ್ ತಾನೆಂತಹ ಅವಿವೇಕಿ, ಅನಾಗರಿಕ ಅನ್ನೋದನ್ನ ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಇದು ಸಾಬರ ಬಜೆಟ್ ಅಂತೆ ಅಶೋಕ್ ಅವರು ಹೇಳೋದು. ಸಾಬರ ಬಜೆಟ್ ಅಲ್ಲ, ನಿಮ್ಮ ಪಿಂಡ ಬಿಡೋ ಬಜೆಟ್ ಇದು. ನೀವೆಂತಹ ವಿಪಕ್ಷ ನಾಯಕರಿ? ನಿಮ್ಮದೇ ರಾಜ್ಯದ ಒಂದು ಸಮುದಾಯವನ್ನ ಈ ರೀತಿ ದ್ವೇಷ ಮಾಡೋ ನೀವೆಂತ ಲೀಡರ್ ರೀ? ಧರ್ಮ ದ್ವೇಷ ಮಾಡೋ ಈ ಅವಿವೇಕಿ ಅಶೋಕ್ ಆ ಸ್ಥಾನದಲ್ಲಿ ಮುಂದುವರಿಯಲು ಅರ್ಹರೇ ಅಲ್ಲ ರೀ. ವಿನಾಕಾರಣ ಕೋಮುದ್ವೇಷ ಹರಡುವ ಈ ನಾಲಾಯಕ್ ಮನುಷ್ಯ ವಿಪಕ್ಷ ನಾಯಕನಂತಹ ಮಹತ್ವದ ಸೀಟಲ್ಲಿ ಕೂರೋದು Kannada ನಾಡಿಗೆ ಮಾಡೋ ಅವಮಾನ. ಒಂದು ಅಂಕಿ ಅಂಶಗಳನ್ನ ಅಧ್ಯಯನ ಮಾಡಲ್ಲ, ನ್ಯಾಯ ನೀತಿ ನೋಡಲ್ಲ, ಸಾಮಾಜಿಕ ನ್ಯಾಯದ ಬಗ್ಗೆ ನಿಮ್ಗೆ ಅರಿವಿಲ್ಲ, ಕೇವಲ ಸಾಬರಿಗೆ ಬೈಯೋದು, ಸರ್ಕಾರವನ್ನ ಟೀಕಿಸೋಕೆ ಮುಸ್ಲಿಮರನ್ನ ಬಳಸ್ಕೊಳ್ಳೋದು, ಇದೇ ಆಯ್ತು ನಿಮ್ಮ ಜನ್ಮ. ಇವರ ಮಾತಿನ ದಾಟಿಯನ್ನ ನೋಡಿದ್ರೆ ಜನರು ತಪ್ಪು ತಿಳಿದುಕೊಳ್ಳುವ ಸಾಧ್ಯತೆ ಇದೆ.
ಇವರ ಟೀಕೆ ಹೇಗಿದೆ ಅಂದ್ರೆ, ಕರ್ನಾಟಕದ ಇವತ್ತಿನ ಬಜೆಟ್ನ ಎಲ್ಲ ಅನುದಾನಗಳು ಮುಸ್ಲಿಮರ ಪಾಲಾಗಿದೆ ಅಂತಾನೆ ತಿಳ್ಕೋಬೇಕು. ಆದ್ರೆ ವಾಸ್ತವ ಏನು? ಇದು ಮುಸ್ಲಿಮರ ಬಜೆಟಾ? ಇದು ಸಾಬರ ಬಜೆಟಾ? ಇದು ಹಲಾಲ್ ಬಜೆಟಾ? ಬಿಜೆಪಿಗರು ಹೇಳಿದ್ರಲ್ಲಿ ಒಂಚೂರಾದ್ರೂ ಸತ್ಯ ಇದೆಯಾ? ಖಂಡಿತ ಇಲ್ಲ. ನಿಜವಾಗಿಯೂ ಈ ಬಜೆಟ್ ಕೂಡ ಕರ್ನಾಟಕದ ಅಲ್ಪಸಂಖ್ಯಾತರು ಮತ್ತು ಮುಸ್ಲಿಮರ ನಿರೀಕ್ಷೆಗಳನ್ನ ಹುಸಿ ಮಾಡಿದೆ. ಈ ಬಜೆಟ್ ಕೂಡ ಮುಸ್ಲಿಮರಿಗೆ ನ್ಯಾಯ ಕೊಟ್ಟಿಲ್ಲ. ಈ ಬಜೆಟ್ನಲ್ಲೂ ಸಾಮಾಜಿಕ ನ್ಯಾಯ ಇಲ್ಲ. ಈ ಬಜೆಟ್ನಲ್ಲೂ ಸಿದ್ದರಾಮಯ್ಯನವರು ಕೊಟ್ಟ ಮಾತನ್ನ ಈಡೇರಿಸಿಲ್ಲ. ನಾನು ಅಧಿಕಾರಕ್ಕೆ ಬಂದ್ರೆ ಮುಸ್ಲಿಮರಿಗೆ ಬಜೆಟ್ನಲ್ಲಿ ಹತ್ತು ಸಾವಿರ ಕೋಟಿ ರೂಪಾಯಿ ಕೊಡ್ತೇನೆ ಅಂತ ಚುನಾವಣೆ ಪೂರ್ವದಲ್ಲಿ ಸಿದ್ದರಾಮಯ್ಯನವರು ಭರವಸೆ ಕೊಟ್ಟಿದ್ರು. ಆದ್ರೆ ಆ ಭರವಸೆ ಈವರೆಗೂ ಈಡೇರಿಲ್ಲ. ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದು ಮೂರು ಬಜೆಟ್ ಮಂಡಿಸಿ ಆಯಿತು. ಆದ್ರೆ ಅಲ್ಪಸಂಖ್ಯಾತರ ಅನುದಾನ ಹತ್ತು ಸಾವಿರ ಕೋಟಿ ರೂಪಾಯಿಗೆ ಏರಿಕೆಯಾಗಿಲ್ಲ. ಅಷ್ಟು ಬಿಡ್ರಿ, ಅದರ ಅರ್ಧದಷ್ಟು ಅಂದ್ರೆ ಐದು ಸಾವಿರ ಕೋಟಿ ರೂಪಾಯಿಯ ಗಡಿ ಕೂಡ ದಾಟಿಲ್ಲ. ನ್ಯಾಯ ಪ್ರಕಾರ ಕರ್ನಾಟಕದ ಸುಮಾರು ಇಪ್ಪತ್ತು ಪರ್ಸೆಂಟ್ ಅಲ್ಪಸಂಖ್ಯಾತರಿಗೆ ಐವತ್ತು ಸಾವಿರ ಕೋಟಿ ರೂಪಾಯಿ ಅನುದಾನ ಸಿಗಬೇಕು. ನಾಲ್ಕು ಲಕ್ಷ ಕೋಟಿ ರೂಪಾಯಿಯಲ್ಲಿ ಐವತ್ತು ಸಾವಿರ ಕೋಟಿ ರೂಪಾಯಿ ಅನುದಾನ ಕೊಟ್ರೆ ಒಂದು ಹನ್ನೆರಡು ಪರ್ಸೆಂಟ್ ಅನುದಾನ ಕೊಟ್ಟಂಗೆ ಆಗತ್ತೆ. ಅಷ್ಟು ಬಿಡಿ, ಸಿದ್ದರಾಮಯ್ಯನವರು ಮಾತು ಕೊಟ್ಟಂತೆ ಹತ್ತು ಸಾವಿರ ರೂಪಾಯಿಯನ್ನೇ ಕೊಟ್ಟಿಲ್ಲಲ್ವಾ? ಮತ್ತೆಂತಹ ಈ ಬಜೆಟ್ನಲ್ಲಿ ಸಾಮಾಜಿಕ ನ್ಯಾಯ ಇದೆ? ಇದ್ಯಾವ ಸೀಮೆಯ ಸಾಮಾಜಿಕ ನ್ಯಾಯ? ನೀವು ಇಪ್ಪತ್ತು ಪರ್ಸೆಂಟ್ ಜನರಿಗೆ ಒಂದು ಪರ್ಸೆಂಟ್ ಅನುದಾನ ಕೊಟ್ಟು ಸಾಮಾಜಿಕ ನ್ಯಾಯದ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ ಪೊಳ್ಳು ಭಾಷಣಗಳನ್ನ ಮಾಡಬಾರ್ದ್ರಿ. ಸಿಎಂ ಸಿದ್ದರಾಮಯ್ಯ ಇಂದು ಮಂಡಿಸಿದ ಬಜೆಟ್ ಗಾತ್ರ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿ. ಅದರಲ್ಲಿ ಅಲ್ಪಸಂಖ್ಯಾತರಿಗೆ ಕೊಟ್ಟಿದ್ದು ಕೇವಲ ನಾಲ್ಕು ಸಾವಿರ ಚಿಲ್ಲರೆ ಕೋಟಿ ರೂಪಾಯಿ. ಅಂದ್ರೆ ಬಜೆಟ್ನಲ್ಲಿ ಅಲ್ಪಸಂಖ್ಯಾತರಿಗೆ ಸಿಕ್ಕಿದ್ದು ಕೇವಲ ಒಂದು ಪರ್ಸೆಂಟ್ ಅಷ್ಟೇ. ಕರ್ನಾಟಕದಲ್ಲಿರುವ ಅಲ್ಪಸಂಖ್ಯಾತರ ಪ್ರಮಾಣ ಸುಮಾರು ಇಪ್ಪತ್ತರಷ್ಟಿದೆ. ಅದರಲ್ಲಿ ಅಂದಾಜು ಹದಿನೈದು ಪರ್ಸೆಂಟ್ ಮುಸ್ಲಿಮರ ಜನಸಂಖ್ಯೆ ಇದೆ. ಹಾಗಾಗಿ ಅಲ್ಪಸಂಖ್ಯಾತ ಸಮುದಾಯದ ಅನುದಾನದಲ್ಲಿ ಹೆಚ್ಚಿನ ಪ್ರಮಾಣದ ಮುಸ್ಲಿಮರಿಗೆ ಲಾಭ ಆಗತ್ತೆ. ಆದರೆ ಅದರ ಪ್ರಮಾಣ ಬಜೆಟ್ನ ಒಂದು ಪರ್ಸೆಂಟ್ ಕೂಡ ಇಲ್ಲ. ಕರ್ನಾಟಕದಲ್ಲಿರುವ ಸುಮಾರು ಹದಿನೈದು ಶೇಕಡದಷ್ಟು ಜನಸಂಖ್ಯೆಯ ಮುಸ್ಲಿಮರಿಗೆ ಈ ಬಜೆಟ್ನಲ್ಲೂ ಒಂದು ಪರ್ಸೆಂಟ್ಗಿಂತ ಜಾಸ್ತಿ ಅನುದಾನ ಸಿಕ್ಕಿಲ್ಲ. ಈ ಕಾಲದಲ್ಲೂ ಹದಿನೈದು ಜನರಿಗೆ ಒಂದು ರೂಪಾಯಿ ಕೊಟ್ಟರೆ ಆ ಹದಿನೈದು ಜನ ಸೇರ್ಕೊಂಡು ಅದನ್ನ ಹೇಗೆ ಬಳಕೆ ಮಾಡಿಕೊಳ್ಳಲು ಸಾಧ್ಯ? ಈ ಬಜೆಟ್ ಕಥೆಯೂ ಅಷ್ಟೇ. ಒಟ್ಟು ನೂರು ರೂಪಾಯಿ ಅನುದಾನದಲ್ಲಿ ಹದಿನೈದು ಮಂದಿ ಮುಸ್ಲಿಮರಿಗೆ ಈ ಸರ್ಕಾರ ಕೊಟ್ಟಿರುವ ಅನುದಾನ ಕೇವಲ ಒಂದು ರೂಪಾಯಿ. ಇದೇ ಸತ್ಯ.
ಕರ್ನಾಟಕದ ಮುಸ್ಲಿಮರ ದುಸ್ಥಿತಿ ಎಂತಹದ್ದು ನೋಡಿ. ಸರ್ಕಾರ ಹದಿನೈದು ಪರ್ಸೆಂಟ್ ಜನರಿಗೆ ಕೊಟ್ಟಿದ್ದು ಕೇವಲ ಒಂದು ಪರ್ಸೆಂಟ್ ಅನುದಾನ. ಆದರೆ ಅಷ್ಟು ಕೊಟ್ಟಿದ್ದು ತುಂಬಾ ಹೆಚ್ಚಾಯಿತು ಅನ್ನೋ ರೀತಿ BJP ಚಿತ್ರಿಸಿದೆ. ನೂರು ರೂಪಾಯಿಯಲ್ಲಿ ಒಂದು ರೂಪಾಯಿ ಕೊಟ್ಟಿದ್ರು ನೂರಕ್ಕೆ ನೂರು ರೂಪಾಯಿ ಮುಸ್ಲಿಮರಿಗೆ ಕೊಟ್ಟಂಗೆ ಬಿಜೆಪಿಯವರು ಟೀಕೆ ಮಾಡ್ತಾರೆ. ಈ ರಾಜ್ಯದಲ್ಲಿ ಅತಿ ಹಿಂದುಳಿದ ಮುಸ್ಲಿಂ ಸಮುದಾಯದ ಶಿಕ್ಷಣ ಮತ್ತು ಸಾಮಾಜಿಕ ಸ್ಥಿತಿಗತಿ ಸುಧಾರಣೆಗೆ ಸಣ್ಣ ಪ್ರಮಾಣದಲ್ಲಿ ಸಹಾಯ ಮಾಡಿದ್ದನ್ನೇ BJP ವಿರೋಧ ಮಾಡ್ತಾ ಇದೆ. ಮುಸ್ಲಿಂ ವಕ್ಫ್ಗೆ ಸಹಾಯ ಮಾಡಿದ್ದನ್ನ ಕೋಮು ಇಶ್ಯೂ ಮಾಡಿದ್ದಾರೆ. ಮುಸ್ಲಿಮರಿಗೆ ಮೂಲಭೂತ ಸೌಲಭ್ಯ ಒದಗಿಸುವ ಕಾರ್ಯಕ್ಕೂ ವಿರೋಧ ಮಾಡಿದ್ದಾರೆ. ಕರ್ನಾಟಕದ ಬಜೆಟ್ ಇಸ್ಲಾಮೀಕರಣಗೊಂಡಿದೆ ಅಂತ ಬಿಜೆಪಿಯ ಸೋಷಿಯಲ್ ಮೀಡಿಯಾ ಖಾತೆಗಳು ಆರೋಪ ಮಾಡುತ್ತೆ. ಇಂತಹ ಕೀಳು ಮಟ್ಟದ ಟೀಕೆ ಮಾಡುವ ಜನರ ಬಗ್ಗೆ ಏನ್ ಹೇಳೋದು? ಅವರಿಗೆ ಹುಚ್ಚು ಅನ್ಬೇಕಷ್ಟೇ. ಅವರಿಗೆ ಹುಚ್ಚು ನಾಯಿ ಕಡ್ದಿರ್ಬೇಕು ಅಥವಾ ಅವರಿಗೆ ತಲೆ ಕೆಟ್ಟಿರ್ಬೇಕು. ಹಾಗಾಗಿ ಅವರನ್ನ ಬೇಗನೆ ಮಾನಸಿಕ ತಜ್ಞರಿಗೆ ತೋರಿಸ್ಬೇಕು ಅಥವಾ ಮೆಂಟಲ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಬೇಕು. ಇದು ಪಾಕಿಸ್ತಾನದ ಬಜೆಟ್ ಅಂತ ಹೇಳುವವರನ್ನ ಪಾಕಿಸ್ತಾನಕ್ಕೆ ಪಾರ್ಸಲ್ ಮಾಡಿಬಿಡ್ಬೇಕು. ಅಂತಹ ಕೋಮು ವಿಷ ಬೀಜ ಬಿತ್ತುವ ಕ್ರಿಮಿಗಳು ಇಲ್ಲಿದ್ರೆ ಈ ಸಮಾಜಕ್ಕೆ ಅಪಾಯ. ಹಾಗಾಗಿ ಪಾಕ್ ಪ್ರೇಮಿ ಬಿಜೆಪಿಗರನ್ನ ಪಾಕಿಸ್ತಾನಕ್ಕೆ ಕೆಟ್ಟಬೇಕು. ಮಿಸ್ಟರ್ ಅಶೋಕ್, ಮಿಸ್ಟರ್ ಯತ್ನಾಳ್, ಇನ್ಮುಂದೆ ಮುಸ್ಲಿಮರ ವಿಚಾರದಲ್ಲಿ ಮಾತಾಡಬೇಕಾದ್ರೆ ನಿಮ್ಮ ನಾಲಗೆಯನ್ನ ಹಿಡಿತದಲ್ಲಿಟ್ಟಿರ್ಬೇಕು. ಹಾಗೆ ಮುಸ್ಲಿಮರನ್ನ ನಿಮ್ಮ ರಾಜಕೀಯಕ್ಕೆ ಬಳಸ್ಕೊಳ್ಳೋದು ಬಿಟ್ಟು ಬಿಡಬೇಕು. ಸಿಕ್ಕ ಸಿಕ್ಕ ವಿಷಯದಲ್ಲಿ ಮುಸ್ಲಿಮರನ್ನ ಎಳ್ಕೊಂಡು ಬಂದು ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ತಿರಲ್ಲ, ಏನು ನಿಮ್ಗೆ ಮುಸ್ಲಿಮರು ಬಿಟ್ಟಿಯಾಗಿ ಸಿಕ್ಕಿದ್ದಾರ? ಮುಸ್ಲಿಮರನ್ನು ಈ ರಾಜ್ಯಕ್ಕೆ ಸೇರಿದವರಲ್ವಾ? ಅವರಿಗೆ ಇಲ್ಲಿ ಹಕ್ಕು, ಅಧಿಕಾರ, ಅವಕಾಶಗಳು ಇಲ್ವಾ? ಇಲ್ಲಿ ಅಶೋಕ್ ಯತ್ನಾಳ್ಗೆ ಎಷ್ಟು ಹಕ್ಕುಗಳಿದೆಯೋ ಅಷ್ಟೇ ಹಕ್ಕು, ಅವಕಾಶ ಈ ಬಶೀರ್ ಅಡ್ಯನಡ್ಕಗೂ ಇದೆ. ಅದು ನಿಮ್ಗೆ ಗೊತ್ತಿರಲಿ. ಅದನ್ನ ಮೀರಿ ನೀವು ನಡೆದುಕೊಳ್ತೀರಿ ಅಂದ್ರೆ ಈಗ ಅರವತ್ತೈದಲ್ಲಿ ಇದ್ದೀರಿ, ಮುಂದಕ್ಕೆ ಮೂವತ್ತೈದಕ್ಕೂ ಇಳಿಬಹುದು. ಹಾಗೆ ಬಜೆಟ್ನಲ್ಲಿ ಅಲ್ಪಸಂಖ್ಯಾತರಿಗೆ ದೋಖ ಮಾಡ್ತಾ ಇರುವ ಈ ಸರ್ಕಾರ ಕೂಡ ಎಚ್ಚೆತ್ತುಕೊಳ್ಬೇಕು. ನೂರ ಮೂವತ್ತೈದಕ್ಕೆ ಏರಿದವರು ಮೂವತ್ತೈದಕ್ಕೂ ಇಳಿಬಹುದು. ಹಾಗಾಗಿ Congress ಸರ್ಕಾರ ಮುಸ್ಲಿಮರಿಗೆ ದೋಖ ಮಾಡುವುದನ್ನ ನಿಲ್ಲಿಸಬೇಕು. BJP ಪಕ್ಷ ಮುಸ್ಲಿಮರನ್ನ ದ್ವೇಷ ಮಾಡುವುದನ್ನು ಬಿಟ್ಟು ಬಿಡಬೇಕು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.